ನಮಸ್ತೆ Karnataka One Point ಟಿವಿಗೆ ಸ್ವಾಗತ. ಕನ್ನಡದಲ್ಲಿ ವೆಬ್ ಸೀರೀಸ್ಗಳು ತೀರಾ ಕಡಿಮೆ. ಇಲ್ಲಿಯವರೆಗೆ ಕನ್ನಡದಲ್ಲಿ ಬೆರಳೆಣಿಕೆಯಷ್ಟು ವೆಬ್ ಸರಣಿಗಳು ಬಂದಿರುವುದು ನೋಡಬಹುದು. ಅದರಲ್ಲೂ OTT ವೇದಿಕೆಗಳು ನೇರವಾಗಿ ಭಾಗಿಯಾಗಿ ಕನ್ನಡ ವೆಬ್ ಸರಣಿಯೊಂದನ್ನ ಇಲ್ಲಿಯವರೆಗೂ ನಿರ್ಮಾಣ ಮಾಡಿರಲಿಲ್ಲ. ಈ ನಿಟ್ಟಿನಲ್ಲಿ ಮೊದಲ ಹೆಜ್ಜೆಯನ್ನ ZEE5 ಇಟ್ಟಿದ್ದು ಅಯ್ಯನ ಮನೆ ಎಂಬ ಸಸ್ಪೆನ್ಸ್ ಥ್ರಿಲ್ಲರ್ ಕಥೆಯ ಮಿನಿ webseries ನಿರ್ಮಿಸಿದೆ. ರಮೇಶ್ ಇಂದಿರಾ ನಿರ್ದೇಶನದ ಚಿತ್ರದಲ್ಲಿ ದಿಯಾ ಖ್ಯಾತಿಯ ಖುಷಿ ರವಿ ಜಾಜಿ ಪಾತ್ರದ ಮೂಲಕ ಇಡೀ ಸರಣಿಯನ್ನ ಆವರಿಸಿಕೊಂಡಿದ್ದಾರೆ. ಮಾನಸಿ ಸುಧೀರ್ ನಾಗಮ್ಮನ ಪಾತ್ರಕ್ಕೆ ನ್ಯಾಯ ಒದಗಿಸಿದ್ದಾರೆ. ಹಾಗೆ ಹಿತಾ ಚಂದ್ರಶೇಖರ್, ಶೋಭರಾಜ್, ಅರ್ಚನಾ ಇವರು ಇದರಲ್ಲಿ ನಟಿಸಿದ್ದಾರೆ. ರಾಹುಲ್ ರಾಯ್ ಛಾಯಾಚಿತ್ರಗ್ರಹಣ ಹಾಗೂ LV ಮುತ್ತು ಗಣೇಶ್ ಸಂಗೀತವು ಅಯ್ಯನ ಮನೆ ಸೀರೀಸ್ಗೆ ಜೀವ ತುಂಬಿದೆ. ಇದೊಂದು ಪ್ರಾದೇಶಿಕ ಕಥೆಯಾಗಿದ್ದು ತುಳುನಾಡಿನ ದೈವ ಮತ್ತು ಸಂಸ್ಕೃತಿಯನ್ನ ಒಳಗೊಂಡಿದೆ. kantara ಸಿನಿಮಾದ ಬಳಿಕ ದೈವ ಹಾಗೂ ಅದರ ನಂಬಿಕೆ, ಸ್ಥಳೀಯ ಸಂಸ್ಕೃತಿಗಳನ್ನ ಇಟ್ಟುಕೊಂಡು ಅನೇಕ ಚಿತ್ರಕಥೆಗಳು ಬರ್ತಾ ಇವೆ. ಅಯ್ಯನ ಮನೆ ಸರಣಿಯು ಇದರ ಹೊರತಾಗಿಲ್ಲ. ಈ webseries ಕೊಂಡಯ್ಯ ದೈವ, ತುಳುನಾಡಿನ ಜನರ ನಂಬುಗೆಯ panjurli ದೈವ ಮತ್ತು ಗುಳಿಗ ದೈವದ ಕಾರ್ಣಿಕವನ್ನ ಬಿಂಬಿಸುವ ಕತೆ ಹೊಂದಿದೆ. ಅಯ್ಯನ ಮನೆ ಕಥೆಯಲ್ಲಿ ದೈವ ಶಿಕ್ಷೆಯನ್ನ ನೀಡುತ್ತಾ ಅಥವಾ ರಕ್ಷಣೆಯನ್ನ ಮಾಡುತ್ತಾ ಎನ್ನುವುದಕ್ಕೆ ಉತ್ತರ ಕೊನೆಯಲ್ಲೇ ಸಿಗುತ್ತೆ. ಇನ್ನು ಈ ಕತೆ 90ರ ದಶಕದ ಚಿಕ್ಕಮಗಳೂರಿನ ಸುಂದರ ಪರಿಸರದಲ್ಲಿ ನಡೆಯುವ ದುಷ್ಯಂತ ಮತ್ತು ಜಾಜಿ ಮದುವೆಯೊಂದಿಗೆ ಆರಂಭವಾಗ್ತಿದೆ. ಒಬ್ಬರ ನಂತರ ಒಬ್ಬರನ್ನ ಬಲಿ ಪಡೆಯುವ ಅಯ್ಯನ ಮನೆಗೆ ಸೊಸೆಯಾಗಿ ಜಾಜಿ ಹೋಗ್ತಾಳೆ. ಮುಂದೆ ಆ ಮನೆಯಲ್ಲಿ ಅವಳ ಜೀವನದ ಸವಾಲುಗಳು, ತಿರುವುಗಳನ್ನ webseries ನೋಡುವ ಮೂಲಕ ಪ್ರೇಕ್ಷಕರು ತಿಳಿದುಕೊಳ್ಬೇಕು. ಅಯ್ಯನ ಮನೆ ಕಥೆಯು ಒಟ್ಟು 6 ಸರಣಿಗಳಲ್ಲಿ ಬಿಡುಗಡೆಯಾಗಿದೆ. ಪ್ರತಿಯೊಂದು ಸರಣಿಯು 18ರಿಂದ 20 ನಿಮಿಷಗಳ ಕಾಲ ಕಥೆಯನ್ನ ನಿರೂಪಿಸುತ್ತೆ. ಇನ್ನು ವೆಬ್ ಸರಣಿಗಳಲ್ಲಿ ಪ್ರತಿಯೊಂದು ಎಪಿಸೋಡ್ನ ಅಂತ್ಯದಲ್ಲಿ ಪ್ರೇಕ್ಷಕರು ಕುತೂಹಲರಾಗಬೇಕು, ಮುಂದೇನಾಗುತ್ತೆ ಎಂಬ ಜಿಜ್ಞಾಸೆಯೂ ಕಾಡಬೇಕು. ಈ ಪ್ರಯತ್ನದಲ್ಲಿ ಭಾಗಶಃ ರಮೇಶ್ ಇಂದಿರಾ ಯಶಸ್ವಿಯಾಗಿದ್ದಾರೆ. ಆದರೆ 6 ವೆಬ್ ಸರಣಿಗಳನ್ನ ಒಮ್ಮೆಲೆ ಬಿಡುಗಡೆ ಮಾಡಿರೋದು ಪ್ರೇಕ್ಷಕರ ಕಾಯುವಿಕೆಗೆ ಬ್ರೇಕ್ ಹಾಕಿದೆ.
ಕನ್ನಡದಲ್ಲಿ ಅಯ್ಯನ ಮನೆ ಎಂಬ ಮಿನಿ webseries ನಿರ್ಮಾಣದ ಮೂಲಕ ರಮೇಶ್ ಇಂದ್ರ ಹಾಗೂ ಕನ್ನಡದ ಪ್ರಖ್ಯಾತ ನಿರ್ಮಾಪಕಿ, ಕಿರುತೆರೆಯಲ್ಲಿ ಕನ್ನಡದ ಏಕ್ತಾ ಕಪೂರ್ ಎಂದೇ ಕರೆಸಿಕೊಳ್ಳುವ ಶ್ರುತಿ ನಾಯ್ಡು ಕನ್ನಡದ webseries ಸಂಪ್ರದಾಯಕ್ಕೆ ನಾಂದಿ ಹಾಡಿದ್ದಾರೆ. ಜೀ5ನಲ್ಲಿ ಲಭ್ಯವಿರುವ ಅಯ್ಯನ ಮನೆ ಮಿನಿ webseries ಅನ್ನ ಮನೆಯ ಮಂದಿಯ ಜೊತೆ ಕುಳಿತು ಎಂಜಾಯ್ ಮಾಡಬಹುದಾಗಿದೆ. ಸಸ್ಪೆನ್ಸ್ ಥ್ರಿಲ್ಲರ್ ಕತೆ ಒಳಗೊಂಡ ಈ ವೆಬ್ ಸರಣಿಯನ್ನ ನೋಡಿದ ಕನ್ನಡದ ವೀಕ್ಷಕರು ಫುಲ್ ಖುಷಿಯಾಗಿದ್ದಾರೆ. ಮುಂದಿನ ದಿನಗಳಲ್ಲಿ ಇಂಥ ಒಳ್ಳೆ ಕತೆ ಒಳಗೊಂಡ ವೆಬ್ ಸರಣಿ ಕನ್ನಡದಲ್ಲಿ ಹೆಚ್ಚಾಗ್ಲಿ ಎಂಬುದು ಪ್ರೇಕ್ಷಕರ ಆಶಯ. ಇದಾಗಿತ್ತು ಪ್ರಾದೇಶಿಕ ಕತೆ ಹಾಗೂ ಸಂಸ್ಕೃತಿಯನ್ನ ಒಳಗೊಂಡ ಅಯ್ಯನ ಮನೆ ಮಿನಿ webseries ಕುರಿತು ಡೀಟೇಲ್ಸ್. ಮತ್ತಷ್ಟು ವಿಶೇಷ ವಿಚಾರಗಳೊಂದಿಗೆ ಮತ್ತೆ ಸಿಗ್ತೇವೆ. ಇದು One Point TV.